ಅಮೆರಿಕಾದಲ್ಲಿ ಚಿಕಿತ್ಸೆಯನ್ನ ಪಡೆದು ತಾಯ್ನಾಡಿಗೆ ಬಂದ ಶಿವಣ್ಣರನ್ನ ಸಿಎಂ siddaramaiah ಭೇಟಿಯಾಗಿದ್ದಾರೆ. ಜೊತೆಗೆ ಚಿತ್ರರಂಗದ ಹಲವು ನಟರು, ನಿರ್ದೇಶಕರು ಶಿವಣ್ಣ ನಿವಾಸಕ್ಕೆ ಭೇಟಿಯನ್ನ ನೀಡಿ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಆ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ಕರುನಾಡ ಚಕ್ರವರ್ತಿ ಹ್ಯಾಟ್ರಿಕ್ ಹೀರೋ ಅಭಿಮಾನಿಗಳ ಪ್ರೀತಿಯ ಶಿವಣ್ಣ ಇದೀಗ ಫಿಟ್ ಅಂಡ್ ಫೈನ್ ಆಗಿದ್ದಾರೆ. ಕ್ಯಾನ್ಸರ್ ಗೆದ್ದು ಅಮೆರಿಕದಿಂದ ವಾಪಸ್ಸಾಗಿದ್ದಾರೆ. ಇವರನ್ನ ಭೇಟಿಯಾಗೋದಕ್ಕೆ ಮನೆ ಬಳಿ ಅಭಿಮಾನಿಗಳು ಆಗಮಿಸ್ತಾ ಇದ್ದಾರೆ. ಶಿವಣ್ಣ ಆರೋಗ್ಯ ವಿಚಾರಿಸಿದ ಸಿಎಂ siddaramaiah. ನಾಗವಾರದಲ್ಲಿರುವ ನಟ ಶಿವಣ್ಣ ನಿವಾಸಕ್ಕಿಂದು ಸಿಎಂ siddaramaiah ಭೇಟಿ ನೀಡಿ ಆರೋಗ್ಯ ವಿಚಾರಿಸಿದ್ರು. ಈ ವೇಳೆ ಸಚಿವ ಭೈರತಿ ಸುರೇಶ್ ಹಾಗೂ ಶಾಸಕ ಎಎಸ್ ಪುಟ್ಟಣ್ಣ ಸಾಥ್ ನೀಡಿದ್ರು.
ತೊಂದರೆ ಇಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತ ಹೇಳಿದರು. ಬಟ್ ಈಗ ಆಪರೇಷನ್ ಬಹಳ ಸಕ್ಸಸ್ಫುಲ್ ಆಗಿದೆ. ಅವರು ನೆಕ್ಸ್ಟ್ ಮಂತಿಂದ ಶೂಟಿಂಗ್ ಎಲ್ಲ ಹೋಗ್ತಾರಂತೆ. Now is all right.
ಕರುನಾಡ ಚಕ್ರವರ್ತಿ ಭೇಟಿಯಾದ ಡಾಲಿ. ನಟ ಡಾಲಿ ಧನಂಜಯ್ ಶಿವಣ್ಣ ನಿವಾಸಕ್ಕೆ ಆಗಮಿಸಿ ಆರೋಗ್ಯ ವಿಚಾರಿಸಿದ್ರು. ಈ ವೇಳೆ ಮಾತನಾಡಿ, ಶಿವಣ್ಣನನ್ನ ನೋಡಿ ಬಹಳ ಖುಷಿಯಾಯ್ತು, ಇವರು ಗಟ್ಟಿಯಾಗಿ ವಾಪಸ್ ಬಂದಿದ್ದಾರೆ ಎಂದ್ರು.
ಭಾಳ ಖುಷಿ ಆಯಿತು. Very healthy, is cancer free, ಆರಾಮಾಗಿದ್ದಾರೆ. And ಗೀತಕ್ಕನು ಭಾಳ ಖುಷಿಯಾಗಿ ಹೇಳಿದ್ರು, ಶಿವಣ್ಣ ಆರಾಮಾಗಿ ಶೂಟಿಂಗ್ ಕೂಡ ಮಾಡ್ಬೋದು ಇನ್ನೊಂದು ಟೂ ತ್ರೀ ವೀಕ್ಸಲ್ಲಿ ಅಂತ. ಸೊ ಭಾಳ ಖುಷಿ ಆಯಿತು.
ಇನ್ನು ಎರಡು ಮೂರು ವಾರಗಳಲ್ಲಿ ಶಿವಣ್ಣ ಮತ್ತೆ ಎಂದಿನಂತೆ ಶೂಟಿಂಗ್ನಲ್ಲಿ ಭಾಗಿಯಾಗಲಿದ್ದಾರಂತೆ. Abhishek B V, Republic Kannada, Bengaluru.
ಅಮೆರಿಕಾದಲ್ಲಿ ಚಿಕಿತ್ಸೆಯನ್ನ ಪಡೆದು ತಾಯ್ನಾಡಿಗೆ ಬಂದ ಶಿವಣ್ಣರನ್ನ ಸಿಎಂ siddaramaiah ಭೇಟಿಯಾಗಿದ್ದಾರೆ. ಜೊತೆಗೆ ಚಿತ್ರರಂಗದ ಹಲವು ನಟರು, ನಿರ್ದೇಶಕರು ಶಿವಣ್ಣ ನಿವಾಸಕ್ಕೆ ಭೇಟಿಯನ್ನ ನೀಡಿ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಆ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ಕರುನಾಡ ಚಕ್ರವರ್ತಿ ಹ್ಯಾಟ್ರಿಕ್ ಹೀರೋ ಅಭಿಮಾನಿಗಳ ಪ್ರೀತಿಯ ಶಿವಣ್ಣ ಇದೀಗ ಫಿಟ್ ಅಂಡ್ ಫೈನ್ ಆಗಿದ್ದಾರೆ. ಕ್ಯಾನ್ಸರ್ ಗೆದ್ದು ಅಮೆರಿಕದಿಂದ ವಾಪಸ್ಸಾಗಿದ್ದಾರೆ. ಇವರನ್ನ ಭೇಟಿಯಾಗೋದಕ್ಕೆ ಮನೆ ಬಳಿ ಅಭಿಮಾನಿಗಳು ಆಗಮಿಸ್ತಾ ಇದ್ದಾರೆ. ಶಿವಣ್ಣ ಆರೋಗ್ಯ ವಿಚಾರಿಸಿದ ಸಿಎಂ siddaramaiah. ನಾಗವಾರದಲ್ಲಿರುವ ನಟ ಶಿವಣ್ಣ ನಿವಾಸಕ್ಕಿಂದು ಸಿಎಂ siddaramaiah ಭೇಟಿ ನೀಡಿ ಆರೋಗ್ಯ ವಿಚಾರಿಸಿದ್ರು. ಈ ವೇಳೆ ಸಚಿವ ಭೈರತಿ ಸುರೇಶ್ ಹಾಗೂ ಶಾಸಕ ಎಎಸ್ ಪುಟ್ಟಣ್ಣ ಸಾಥ್ ನೀಡಿದ್ರು.
ತೊಂದರೆ ಇಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತ ಹೇಳಿದರು. ಬಟ್ ಈಗ ಆಪರೇಷನ್ ಬಹಳ ಸಕ್ಸಸ್ಫುಲ್ ಆಗಿದೆ. ಅವರು ನೆಕ್ಸ್ಟ್ ಮಂತಿಂದ ಶೂಟಿಂಗ್ ಎಲ್ಲ ಹೋಗ್ತಾರಂತೆ. Now is all right.
ಕರುನಾಡ ಚಕ್ರವರ್ತಿ ಭೇಟಿಯಾದ ಡಾಲಿ. ನಟ ಡಾಲಿ ಧನಂಜಯ್ ಶಿವಣ್ಣ ನಿವಾಸಕ್ಕೆ ಆಗಮಿಸಿ ಆರೋಗ್ಯ ವಿಚಾರಿಸಿದ್ರು. ಈ ವೇಳೆ ಮಾತನಾಡಿ, ಶಿವಣ್ಣನನ್ನ ನೋಡಿ ಬಹಳ ಖುಷಿಯಾಯ್ತು, ಇವರು ಗಟ್ಟಿಯಾಗಿ ವಾಪಸ್ ಬಂದಿದ್ದಾರೆ ಎಂದ್ರು.
ಭಾಳ ಖುಷಿ ಆಯಿತು. Very healthy, is cancer free, ಆರಾಮಾಗಿದ್ದಾರೆ. And ಗೀತಕ್ಕನು ಭಾಳ ಖುಷಿಯಾಗಿ ಹೇಳಿದ್ರು, ಶಿವಣ್ಣ ಆರಾಮಾಗಿ ಶೂಟಿಂಗ್ ಕೂಡ ಮಾಡ್ಬೋದು ಇನ್ನೊಂದು ಟೂ ತ್ರೀ ವೀಕ್ಸಲ್ಲಿ ಅಂತ. ಸೊ ಭಾಳ ಖುಷಿ ಆಯಿತು.
ಇನ್ನು ಎರಡು ಮೂರು ವಾರಗಳಲ್ಲಿ ಶಿವಣ್ಣ ಮತ್ತೆ ಎಂದಿನಂತೆ ಶೂಟಿಂಗ್ನಲ್ಲಿ ಭಾಗಿಯಾಗಲಿದ್ದಾರಂತೆ. Abhishek B V, Republic Kannada, Bengaluru.
ಅಮೆರಿಕಾದಲ್ಲಿ ಚಿಕಿತ್ಸೆಯನ್ನ ಪಡೆದು ತಾಯ್ನಾಡಿಗೆ ಬಂದ ಶಿವಣ್ಣರನ್ನ ಸಿಎಂ siddaramaiah ಭೇಟಿಯಾಗಿದ್ದಾರೆ. ಜೊತೆಗೆ ಚಿತ್ರರಂಗದ ಹಲವು ನಟರು, ನಿರ್ದೇಶಕರು ಶಿವಣ್ಣ ನಿವಾಸಕ್ಕೆ ಭೇಟಿಯನ್ನ ನೀಡಿ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಆ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ಕರುನಾಡ ಚಕ್ರವರ್ತಿ ಹ್ಯಾಟ್ರಿಕ್ ಹೀರೋ ಅಭಿಮಾನಿಗಳ ಪ್ರೀತಿಯ ಶಿವಣ್ಣ ಇದೀಗ ಫಿಟ್ ಅಂಡ್ ಫೈನ್ ಆಗಿದ್ದಾರೆ. ಕ್ಯಾನ್ಸರ್ ಗೆದ್ದು ಅಮೆರಿಕಾದಿಂದ ವಾಪಸ್ಸಾಗಿದ್ದಾರೆ. ಇವರನ್ನ ಭೇಟಿಯಾಗೋದಕ್ಕೆ ಮನೆ ಬಳಿ ಅಭಿಮಾನಿಗಳು ಆಗಮಿಸ್ತಾ ಇದ್ದಾರೆ. ಶಿವಣ್ಣ ಆರೋಗ್ಯ ವಿಚಾರಿಸಿದ ಸಿಎಂ siddaramaiah. ನಾಗವಾರದಲ್ಲಿರುವ ನಟ ಶಿವಣ್ಣ ನಿವಾಸಕ್ಕಿಂದು ಸಿಎಂ siddaramaiah ಭೇಟಿ ನೀಡಿ ಆರೋಗ್ಯ ವಿಚಾರಿಸಿದ್ರು. ಈ ವೇಳೆ ಸಚಿವ ಭೈರತಿ ಸುರೇಶ್ ಹಾಗೂ ಶಾಸಕ ಎಎಸ್ ಪುಟ್ಟಣ್ಣ ಸಾಥ್ ನೀಡಿದ್ರು.
ತೊಂದರೆ ಇಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತ ಹೇಳಿದರು. ಬಟ್ ಈಗ ಆಪರೇಷನ್ ಬಹಳ ಸಕ್ಸಸ್ಫುಲ್ ಆಗಿದೆ. ಅವರು ನೆಕ್ಸ್ಟ್ ಮಂತಿಂದ ಶೂಟಿಂಗ್ ಎಲ್ಲ ಹೋಗ್ತಾರಂತೆ. Now is all right.
ಕರುನಾಡ ಚಕ್ರವರ್ತಿ ಭೇಟಿಯಾದ ಡಾಲಿ. ನಟ ಡಾಲಿ ಧನಂಜಯ್ ಶಿವಣ್ಣ ನಿವಾಸಕ್ಕೆ ಆಗಮಿಸಿ ಆರೋಗ್ಯ ವಿಚಾರಿಸಿದ್ರು. ಈ ವೇಳೆ ಮಾತನಾಡಿ, ಶಿವಣ್ಣನನ್ನ ನೋಡಿ ಬಹಳ ಖುಷಿಯಾಯ್ತು, ಇವರು ಗಟ್ಟಿಯಾಗಿ ವಾಪಸ್ ಬಂದಿದ್ದಾರೆ ಎಂದ್ರು.
ಭಾಳ ಖುಷಿ ಆಯಿತು. Very healthy, is cancer free, ಆರಾಮಾಗಿದ್ದಾರೆ. And ಗೀತಕ್ಕನು ಭಾಳ ಖುಷಿಯಾಗಿ ಹೇಳಿದ್ರು, ಶಿವಣ್ಣ ಆರಾಮಾಗಿ ಶೂಟಿಂಗ್ ಕೂಡ ಮಾಡ್ಬೋದು ಇನ್ನೊಂದು ಟೂ ತ್ರೀ ವೀಕ್ಸಲ್ಲಿ ಅಂತ. ಸೊ ಭಾಳ ಖುಷಿ ಆಯಿತು.
ಇನ್ನು ಎರಡು ಮೂರು ವಾರಗಳಲ್ಲಿ ಶಿವಣ್ಣ ಮತ್ತೆ ಎಂದಿನಂತೆ ಶೂಟಿಂಗ್ನಲ್ಲಿ ಭಾಗಿಯಾಗಲಿದ್ದಾರಂತೆ. Abhishek B V, Republic Kannada, Bengaluru.
ಅಮೆರಿಕಾದಲ್ಲಿ ಚಿಕಿತ್ಸೆಯನ್ನ ಪಡೆದು ತಾಯ್ನಾಡಿಗೆ ಬಂದ ಶಿವಣ್ಣರನ್ನ ಸಿಎಂ siddaramaiah ಭೇಟಿಯಾಗಿದ್ದಾರೆ. ಜೊತೆಗೆ ಚಿತ್ರರಂಗದ ಹಲವು ನಟರು, ನಿರ್ದೇಶಕರು ಶಿವಣ್ಣ ನಿವಾಸಕ್ಕೆ ಭೇಟಿಯನ್ನ ನೀಡಿ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಆ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ಕರುನಾಡ ಚಕ್ರವರ್ತಿ ಹ್ಯಾಟ್ರಿಕ್ ಹೀರೋ ಅಭಿಮಾನಿಗಳ ಪ್ರೀತಿಯ ಶಿವಣ್ಣ ಇದೀಗ ಫಿಟ್ ಅಂಡ್ ಫೈನ್ ಆಗಿದ್ದಾರೆ. ಕ್ಯಾನ್ಸರ್ ಗೆದ್ದು ಅಮೆರಿಕಾದಿಂದ ವಾಪಸ್ಸಾಗಿದ್ದಾರೆ. ಇವರನ್ನ ಭೇಟಿಯಾಗೋದಕ್ಕೆ ಮನೆ ಬಳಿ ಅಭಿಮಾನಿಗಳು ಆಗಮಿಸ್ತಾ ಇದ್ದಾರೆ.
ಶಿವಣ್ಣ ಆರೋಗ್ಯ ವಿಚಾರಿಸಿದ ಸಿಎಂ siddaramaiah. ನಾಗವಾರದಲ್ಲಿರುವ ನಟ ಶಿವಣ್ಣ ನಿವಾಸಕ್ಕಿಂದು ಸಿಎಂ siddaramaiah ಭೇಟಿ ನೀಡಿ ಆರೋಗ್ಯ ವಿಚಾರಿಸಿದ್ರು. ಈ ವೇಳೆ ಸಚಿವ ಭೈರತಿ ಸುರೇಶ್ ಹಾಗೂ ಶಾಸಕ ಎಎಸ್ ಪುಟ್ಟಣ್ಣ ಸಾಥ್ ನೀಡಿದ್ರು.
ತೊಂದರೆ ಇಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತ ಹೇಳಿದರು. ಬಟ್ ಈಗ ಆಪರೇಷನ್ ಬಹಳ ಸಕ್ಸಸ್ಫುಲ್ ಆಗಿದೆ. ಅವರು ನೆಕ್ಸ್ಟ್ ಮಂತಿಂದ ಶೂಟಿಂಗ್ ಎಲ್ಲ ಹೋಗ್ತಾರಂತೆ. Now is all right.
ಕರುನಾಡ ಚಕ್ರವರ್ತಿ ಭೇಟಿಯಾದ ಡಾಲಿ. ನಟ ಡಾಲಿ ಧನಂಜಯ್ ಶಿವಣ್ಣ ನಿವಾಸಕ್ಕೆ ಆಗಮಿಸಿ ಆರೋಗ್ಯ ವಿಚಾರಿಸಿದ್ರು. ಈ ವೇಳೆ ಮಾತನಾಡಿ, ಶಿವಣ್ಣನನ್ನ ನೋಡಿ ಬಹಳ ಖುಷಿಯಾಯ್ತು, ಇವರು ಗಟ್ಟಿಯಾಗಿ ವಾಪಸ್ ಬಂದಿದ್ದಾರೆ ಎಂದ್ರು.
ಭಾಳ ಖುಷಿ ಆಯಿತು. Very healthy, is cancer free, ಆರಾಮಾಗಿದ್ದಾರೆ. ಆ್ಯಂಡ್ ಗೀತಕ್ಕನು ಭಾಳ ಖುಷಿಯಾಗಿ ಹೇಳಿದ್ರು, ಶಿವಣ್ಣ ಆರಾಮಾಗಿ ಶೂಟಿಂಗ್ ಕೂಡ ಮಾಡ್ಬೋದು ಇನ್ನೊಂದು ಟೂ ತ್ರೀ ವೀಕ್ಸಲ್ಲಿ ಅಂತ. ಸೊ ಭಾಳ ಖುಷಿ ಆಯಿತು.
ಇನ್ನು ಎರಡು ಮೂರು ವಾರಗಳಲ್ಲಿ ಶಿವಣ್ಣ ಮತ್ತೆ ಎಂದಿನಂತೆ ಶೂಟಿಂಗ್ನಲ್ಲಿ ಭಾಗಿಯಾಗಲಿದ್ದಾರಂತೆ. Abhishek B V, Republic Kannada, Bengaluru.
ಅಮೆರಿಕಾದಲ್ಲಿ ಚಿಕಿತ್ಸೆಯನ್ನ ಪಡೆದು ತಾಯ್ನಾಡಿಗೆ ಬಂದ ಶಿವಣ್ಣರನ್ನ ಸಿಎಂ siddaramaiah ಭೇಟಿಯಾಗಿದ್ದಾರೆ. ಜೊತೆಗೆ ಚಿತ್ರರಂಗದ ಹಲವು ನಟರು, ನಿರ್ದೇಶಕರು ಶಿವಣ್ಣ ನಿವಾಸಕ್ಕೆ ಭೇಟಿಯನ್ನ ನೀಡಿ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಆ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ಕರುನಾಡ ಚಕ್ರವರ್ತಿ ಹ್ಯಾಟ್ರಿಕ್ ಹೀರೋ ಅಭಿಮಾನಿಗಳ ಪ್ರೀತಿಯ ಶಿವಣ್ಣ ಇದೀಗ ಫಿಟ್ ಅಂಡ್ ಫೈನ್ ಆಗಿದ್ದಾರೆ. ಕ್ಯಾನ್ಸರ್ ಗೆದ್ದು ಅಮೆರಿಕಾದಿಂದ ವಾಪಸ್ಸಾಗಿದ್ದಾರೆ. ಇವರನ್ನ ಭೇಟಿಯಾಗೋದಕ್ಕೆ ಮನೆ ಬಳಿ ಅಭಿಮಾನಿಗಳು ಆಗಮಿಸ್ತಾ ಇದ್ದಾರೆ. ಶಿವಣ್ಣ ಆರೋಗ್ಯ ವಿಚಾರಿಸಿದ ಸಿಎಂ siddaramaiah. ನಾಗವಾರದಲ್ಲಿರುವ ನಟ ಶಿವಣ್ಣ ನಿವಾಸಕ್ಕಿಂದು ಸಿಎಂ siddaramaiah ಭೇಟಿ ನೀಡಿ ಆರೋಗ್ಯ ವಿಚಾರಿಸಿದ್ರು. ಈ ವೇಳೆ ಸಚಿವ ಭೈರತಿ ಸುರೇಶ್ ಹಾಗೂ ಶಾಸಕ ಎಎಸ್ ಪುಟ್ಟಣ್ಣ ಸಾಥ್ ನೀಡಿದ್ರು.
ತೊಂದರೆ ಇಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತ ಹೇಳಿದರು. ಬಟ್ ಈಗ ಆಪರೇಷನ್ ಬಹಳ ಸಕ್ಸಸ್ಫುಲ್ ಆಗಿದೆ. ಅವರು ನೆಕ್ಸ್ಟ್ ಮಂತಿಂದ ಶೂಟಿಂಗ್ ಎಲ್ಲ ಹೋಗ್ತಾರಂತೆ. Now is all right.
ಕರುನಾಡ ಚಕ್ರವರ್ತಿ ಭೇಟಿಯಾದ ಡಾಲಿ.